ಅದು ಬರೋದಿಲ್ಲ ಅಂತ ಹೇಳಿ ರೂಲಿಂಗ್ ಆಗಿದೆ. ಅದರಿಂದ ನಿಲುವಳಿ ಸೂಚನೆ ಅವ್ರು ಬೇರೆ ಬೇರೆ ಯಾವ್ದ್ರಲ್ಲಾದ್ರೂ ತಗೊಳ್ಬೋದು. ಗವರ್ನರ್ ಅಡ್ರೆಸ್ ಅಲ್ಲಿ ಇದೆ.
ಅಲ್ಲ, ಯಾವಾಗ ಬಂದಿದೆ? ಹಿಂದೆ ಎಲ್ಲ ಲಾ ಅಂಡ್ ಆರ್ಡರ್ ಐವತ್ತು ಸರಿ ಚರ್ಚೆ ಆಗಿದೆ ಅಲ್ಲ.
ಅಲ್ಲ, ಇಲ್ಲ ನೋಡಿ, ಅಲ್ಲಲ್ಲ, ರೂಲಿಂಗ್
ಈಗ ಅಲ್ಲ, ಈಗ ಏನಿದ್ರು ಅಲ್ಲ ಏನಿದ್ರು ಕೂಡ ಅಲ್ಲ ಮರ್ತ ಅದ
ಅಲ್ಲ, ಅದು ಸ್ಪೀಕರ್ ಅವ್ರು ತೀರ್ಮಾನ ಮಾಡ್ಲಿ, ಸ್ಪೀಕರ್ ಅವ್ರು ತೀರ್ಮಾನ ಮಾಡ್ಲಿ, ಸ್ಪೀಕರ್ ಅವ್ರು ತೀರ್ಮಾನ ಮಾಡ್ಲಿ.
law and order situation cannot be the subject matter of an adjournment motion.
ಈಗ ನಾವು
ಇದು ರೂಲಿಂಗ್ ಆಗಿದೆ, ಸೆವೆಂಟೀಸ್ ಅಲ್ಲೇ ರೂಲಿಂಗ್ ಆಗಿದೆ.
ಈಗ
ಅದನ್ನ ಈ ರೂಲಿಂಗ್ ಈಗ ರೂಲಿಂಗ್ ವಿರುದ್ಧವಾಗಿ ತಗೊಳ್ತೀವಿ ಅಂದ್ರೆ ನಮ್ದೇನಿಲ್ಲ.
ಇದುವರೆಗೂ ನೀವು ಅವರು ನೀವು ಇಲ್ಲಿದ್ದಾಗ ಎಷ್ಟು ಸರಿ ತಗೊಂಡಿದ್ದೀರಾ ಲಾ ಅಂಡ್ ಆರ್ಡರ್?
ಅಲ್ಲ ಸಭಾಧ್ಯಕ್ಷರೇ,
ತಗೊಂಡಿದ್ದೀರಾ ನೀವು?
ರೂಲಿಂಗ್ ವಿರುದ್ಧವಾಗಿ No no ಈಗ ನಾವು
I I sir ನಾನು I fully agree with you. ಅಲ್ಲ, ನಾನು ನೀವು I fully agree with that ruling. ಆದ್ರೆ ಒಂದ್ ಪ್ರಾಬ್ಲಮ್, ಇವ್ರು ಒಂದು ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಬಗ್ಗೆ ಮಾತಾಡ್ತಾ ಇಲ್ಲ. The situation ಅದನ್ನೇನು ಕಾರಣ
ಆಯ್ತು, ಈಗ
ಅಲ್ಲಿ ಕೊಟ್ಟಿರೋದೇನು, ಇಲ್ಲಿ ಕೊಟ್ಟಿರೋದೇನು ಸ್ವಾಮಿ, ಲಾ ಅಂಡ್ ಆರ್ಡರ್ ಅಂತ ಕೊಟ್ಟಿರೋದು.
ಇದೆ ಅದ್ರ ಬಗ್ಗೆ ಮಾತಾಡ್ತಾ ಇರೋದು. ಹಾ,
ಅಲ್ಲ, ಅದ್ರಲ್ಲಿ ಆಗಿದೆ.
ಅದನ್ನ ಬರೋದಿಲ್ಲ ಅಡ್ಜರ್ನ್ಮೆಂಟ್ ಮೋಷನ್ ಅಲ್ಲಿ ಅಂತೇಳಿ ರೂಲಿಂಗ್ ಕೊಟ್ಟಿದ್ರೆ ಓದ್ತೀನಿ ಕೇಳಿ.
ರಾಜ್ಯದಲ್ಲಿ ಇತ್ತೀಚೆಗೆ ಕೊಲೆ, ಸುಲಿಗೆ, ಅತ್ಯಾಚಾರ, ಅಪರಾಧ ಇವೆಲ್ಲ ಜಾಸ್ತಿ ಆಗಿರೋದ್ರ ಬಗ್ಗೆ ಗಮನ ಸೆಳೀತಾ
ಅಲ್ಲಲ್ಲ, ಅದು ಆಯ್ತು. ಇಲ್ಲಿ ಅದು ಲಾ ಅಂಡ್ ಆರ್ಡರ್ ಬರೋದಿಲ್ವಾ ಮಾನ್ಯ ಸಭಾಧ್ಯಕ್ಷರೇ?
ಈಗ ಪ್ರತಿಪಕ್ಷ ನಾಯಕರಾಗಿ ಅವ್ರಿಗೆ ಒಂದು ಒಂದು ಇದರ ಮುಖಾಂತರ ಅರ್ಜಿ ಕೊಟ್ಟಿದ್ದಾರೆ.
ಇರೋದಷ್ಟೇ.
ನೀವು ಸರ್ಕಾರದ ಮುಖಾಂತರ ನಿಯಮ ಪ್ರಕಾರ ತಾವು ಇವತ್ತು ವಿಚಾರ ಹೇಳ್ತಿದ್ದೀರಿ. ಎರಡು ವಿಚಾರ ಕೂಡ ನಾನೆಲ್ಲ ಅವರು ಕೇಳಿದ್ದೇನೆ. ನನಗೆ ಸ್ವಲ್ಪ ಸಮಯ ಅವಕಾಶ ಕೊಡಿ. ಈಗ ಸೆಷನ್ ಸ್ಟಾರ್ಟ್ ಮಾಡುವ, ಈ ಮಧ್ಯದಲ್ಲಿ ಚರ್ಚೆ ಅವಕಾಶ ಮಾಡಿ ಕೊಡುವ.
ಅಲ್ಲ, ಇದ್ರ ನಿಲುವಳಿ ಸೂಚನೆ ಏನ್ ಮಾಡ್ತಾರೆ?
ಆಯ್ತು, ಈಗ ಒಂದು
ಅಲ್ಲಿ ನನ್ನ ನನ್ನ ತಕರಾರು ಏನಿಲ್ಲ.
ನಿಮಗೇನು ಕನ್ವಿನ್ಸೇ ಮಾಡುತ್ತೆ, ಕನ್ವಿನ್ಸೇ ಮಾಡಿಲ್ಲ
ನೀವು
ಅಲ್ಲ,
ನಾವು. ನೀವು
ಇಶ್ಯೂಸ್ ನ
ಕನ್ವಿನ್ಸ್ ಅಂತ ಹಾಗೆಲ್ಲ
ಅಷ್ಟೇ ಡಿಸಿಷನ್ ತಗೊಂಡ್ರಿ,
ಇಶ್ಯೂಸ್ ನ ರೈಸ್
ಈಗ
ನಿಮಗೆ ಕನ್ವಿನ್ಸ್ ಮಾಡ್ಬೇಕಲ್ಲ ನಾವು.
ಮಾಡೋದಕ್ಕೆ ನನ್ನ ತಕರಾರಿಲ್ಲ ಮಾನ್ಯ ಸಭಾಧ್ಯಕ್ಷರೇ.
ನೀವು ಕನ್ವಿನ್ಸ್ ಕನ್ವಿನ್ಸ್ ಆಗಕ್ಕೆ ತಯಾರಿಲ್ಲ ಅಂದ್ರೆ
ಇಶ್ಯೂಸ್ ಅನ್ನ ಅವರು ಯಾವ್ದು ಬೇಕಾದ್ರೂ ಇಶ್ಯೂಸ್ ಅನ್ನ ರೈಸ್ ಮಾಡ್ಲಿ. ಆದ್ರೆ ಇಲ್ಲಿ ನಾನು ಅಡ್ಜರ್ನ್ಮೆಂಟ್ ಮೋಷನ್ ನಲ್ಲಿ ಬರೋದಿಲ್ಲ ಅಂತೇಳಿ ರೂಲಿಂಗ್ ಅಲ್ಲಿ ಇರುವಾಗ ಅದರ ಅಡಿಯಲ್ಲಿ ತಗೋಬೇಡಿ ಅಂತೇಳಿ ನಂದು ಅಷ್ಟೇ ಸಬ್ಮಿಷನ್.
ಅಲ್ಲ, ಗೃಹ ಸಚಿವರು ಅವ್ರು ಏನ್ ಹೇಳ್ತಾರೆ ಹೇಳಿ, ಅವ್ರು ಏನ್ ಹೇಳ್ತಾರೆ ಹೇಳಿ.
ಅವರು ಬೇರೆ ಬೇರೆ ಇದ್ರಲ್ಲಿ ತಗೊಳ್ಳಿ, ಬೇರೆ ಇದರಲ್ಲಿ ತಗೊಳ್ಳಿ ಅವರು.
ಆದ್ರೆ ನಾವು ಹೇಳೋದನ್ನು ಕೇಳಿ.
ಅದಕ್ಕೆ
ಈಗ
ನಾವು ನಿನ್ನೆ ನೀವೇನ್ ಕೆ ರೆಫ್ಯೂಸ್ ಮಾಡಿದ್ರಿ? ಎರಡು ನಿಲುವಳಿ ಬಂದಿದೆ ಅಂತ ರೆಫ್ಯೂಸ್ ಮಾಡಿದ್ರಿ, ಎರಡು ಬಂದಿದೆ ಅಂತ.
ಅಲ್ಲ, ಕನ್ವಿನ್ಸ್ ಮಾಡೋ ಪ್ರಶ್ನೆನೇ ಇಲ್ಲ. Only just quoting the ruling ಅಷ್ಟೇ. ಆ ರೂಲಿಂಗ್ ಅಲ್ಲಿ ಬರೋದಿಲ್ಲ ಅಂತ ಅಷ್ಟೇ ಹೇಳ್ತಾ ಇದ್ದೀನಿ. ನೀವು ಬೇರೆ ಇದ್ರಲ್ಲಿ ತಗೊಳ್ಳಿ.
ಈಗ ಮಾನ್ಯ ಮಂತ್ರಿಗಳು
ಇಲ್ಲ ಅಧ್ಯಕ್ಷರು ರೂಲಿಂಗ್ ಅಲ್ಲಿ ಇಲ್ಲ ಬದಿಗೊತ್ತಿ ತಗೋಬಹುದು ಅಂತ ತಾವು ಕೊಟ್ರೆ ನಮ್ದೇನಿಲ್ಲ ತಕರಾರು.
ಪರಮೇಶ್ವರ್ ಅವರೇ, ಅಲ್ಲಲ್ಲ, ಸನ್ಮಾನ್ಯ ಗೃಹ ಸಚಿವರೇ, ಹಿಂದೆ ಎಲ್ಲ ಒಂದು ಹತ್ತಾರು ಬಾರಿ ಚರ್ಚೆ ಆಗಿದೆ ಅಲ್ಲ ಲಾ ಅಂಡ್ ಆರ್ಡರ್ ಬಗ್ಗೆ.
ಅದು ಗೊತ್ತಿಲ್ಲ ನನ್ಗೆ, ಅದು ಗೊತ್ತಿಲ್ಲ ನನ್ಗೆ.
ಅವಾಗ ಏನ್ ಕೊಟ್ರು? ಅವಾಗ ಯಾವ ಕಾನೂನು ಇತ್ತು?
ನಾನೀಗ ನಾನೀಗ
ಅವಾಗ ಯಾವ ವಿಧಾನಸಭೆ ಇತ್ತು?
ಅವಾಗ
ನಾನೀಗ ಈ ಸ್ಥಾನದಲ್ಲಿ
ಅವಾಗ
ಅವಾಗ ಪರಮೇಶ್ವರ್ ಅವರು ಜ್ಞಾನ ಜ್ಞಾನ ಕುರುಡುತನವನ್ನ
ಅವಾಗ
ಇಲ್ಲಪ್ಪ, ನಾನು ಅವಾಗ ಇರ್ಲೇ ಇಲ್ಲ ಅಲ್ಲಿ.
ಪ್ರದರ್ಶಿಸಿದ್ರು.
ನಾನು ಅಧ್ಯಕ್ಷ, ನಾನ್ ಗೃಹ ಸಚಿವ, ನಾನ್ ನನಗೆ ಗೊತ್ತಿಲ್ಲ,
ಇಲ್ಲೇ ಇದ್ರಿ, ಇಲ್ಲೇ ಇದ್ರಿ, ಇಲ್ಲೇ ಇದ್ರಿ. ನೀವು ಇದೇ ಜಾಗದಲ್ಲಿ ಕೂತಿದ್ರಿ, ನಾನು ಕೂತ ಜಾಗದಲ್ಲೇ ಕೂತಿದ್ರಿ ನೀವು.
ಯಾವುದೋ ಒಂದೇ ಒಂದು ಅಸೆಂಬ್ಲಿ ಬಂದಿಲ್ಲ ಅಷ್ಟೇ. ನೀವು
ಜಾಣ ಜಾಣ ಕುರುಡನ್ನ ಅವತ್ತು ನೋಡಿದ್ರಿ ನೀವು
ನನಗೆ
ಒಂದು ಅಸೆಂಬ್ಲಿ ಬಂದಿಲ್ಲ,
ಅಷ್ಟೇ.
ಆಯ್ತು, ಈಗ ನಿಮ್ಮ
ಉಳಿದಂತದೆಲ್ಲ ನೀವು
ಅದು ಅಧ್ಯಕ್ಷರಿಗೆ ಅಧ್ಯಕ್ಷರಿಗೆ ಕೊಟ್ಟಿದ್ದು.
ಲಾ ಅಂಡ್ ಆರ್ಡರ್ ನಿಲ್ಲಿಸ್ ಪ್ರಾಬ್ಲಮ್ ಆಗ್ತಾ ಉಂಟಲ್ಲ ವಿಚಾರಕ್ಕೆ ಅಂತ ವೆಚ್ಚ ಅಂತ ಹೇಳಿದ್ರೆ, ತಾವೀಗ ನಿಲುವಳಿ ಸೂಚನೆ ಕೊಟ್ಟಿದ್ರಿ, ನಿನ್ನೆ ಕೊಟ್ಟಿದ್ರಿ, ಎರಡು ತಗೊಂಡು ರಿಜೆಕ್ಟ್ ಆಗಿತ್ತು. ಈಗ ಲಾ ಅಂಡ್ ಆರ್ಡರ್ ವಿಚಾರ ತಾವು ಇವತ್ತು ಕೊಟ್ಟಿದ್ರಿ. ನಿಯಮ ಪ್ರಕಾರ ಲಾ ಅಂಡ್ ಆರ್ಡರ್ ಇದರಲ್ಲಿ ನಿಯಮ ಪ್ರಕಾರ ಇದು ಬರುವಂತ ವಿಚಾರ ಯಾಕೆ ಲಾ ಅಂಡ್ ಬರುವುದಿಲ್ಲ? ನಿಮ್ದೇನಿದೆ ನಿಯಮ ಇದೆ, ಸಂಪ್ರದಾಯ ಪ್ರಕಾರ ಬಂದಿದೆ, ಹಿಂದಿನ ಕಾಲ ಬಂದ ನಿಮ್ಮೊಂದು ವಾದ ಇವತ್ತು ನಡೀತಾ ಇರುವಂತ. ನಾನು ಕೇಳಿದ್ರೆ ಬರೀ ಎರಡು ದಿವಸ ಇತ್ತು ನಮ್ಗೆ, ಇವತ್ತು ಮತ್ತೆ ನಾಳೆ ಉತ್ತರ ಬರಬೇಕು ರಾಜ್ಯಪಾಲರಿಗೆ, ನಾಡಿದ್ದ ಬಜೆಟ್. ಆದ ಕಾರಣ ನಿಮ್ಮ ಲಾ ಅಂಡ್ ಆರ್ಡರ್ ಈ ನಿಲುವಳಿ ಸೂಚನೆ ಯಾಕೆ ನಮಗೆ ತರಲಿಕ್ಕೆ ಆಗುದಿಲ್ಲ. ನಾನು ಸಿಕ್ಸ್ಟಿ ನೈನ್ಗೆ ಚರ್ಚೆಗೆ ಅವಕಾಶ ಮಾಡಿ ಕೊಡ್ತೇನೆ.